ಎಸ್ ಎಂ ಕೃಷ್ಣ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ, ಬ್ಲಾಕ್ congress ಅಧ್ಯಕ್ಷರಾದ ಜೆಎಂ ರಾಮಚಂದ್ರ, ಎಂಕೆ ಮಂಜೇಗೌಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ H S Vijayakumar, N K Manjegowda, N D Kishore, M Shankar, G R Murthy, Congress ಯುವ ಮುಖಂಡರಾದ ಯುವರಾಜ್, ಕಿಶೋರ್, ರುದ್ರೇಶ್ ಸೇರಿದಂತೆ ಇತರ ಹಾಜರಿದ್ದರು.
ಸಭೆಯಲ್ಲಿ ಉಪಸ್ಥಿತರಿರುವಂಥ ಹಿರಿಯರಾದಂಥ ಸನ್ಮಾನ್ಯ ಪುಟ್ಟಣ್ಣವರೇ, ಬ್ಲಾಕ್ ಅಧ್ಯಕ್ಷರಾದ ರಾಮಚಂದ್ರ ಅವರೇ, ಮಂಜೇಗೌಡ್ರೆ, ಶಂಕರಣ್ಣ, ಬೊಮ್ಮಣ್ಣ, ಆನಂದ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಅನೇಕ ಎಲ್ಲ ಪಕ್ಷದ ಮುಖಂಡರೇ, ಎಸ್ ಎಂ ಕೃಷ್ಣ ಸಾಹೇಬ್ರ ಮಾತಾಡೋದಕ್ಕೆ ನಾನು ಬಹಳ ಚಿಕ್ಕವನು. ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಪುಟ್ಟೇಗೌಡ್ರಂಥವ್ರು ಮಾತಾಡೋದಕ್ಕೆ ಅದಕ್ಕೆ ಅರ್ಹರು ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಯಾಕಂದ್ರೆ ವೈಯಕ್ತಿಕವಾಗಿ ಎಸ್ ಎಂ ಕೃಷ್ಣ ಸಾಹೇಬ್ರನ್ನ ನಾನು ನೆನಿಬೇಕು. ನನಗೆ ಒಮ್ಮೆ ಎರಡ್ ಸಾವಿರದ ನಾಲ್ಕರಲ್ಲಿ ಚುನಾವಣೆ ನಿಂತ್ಕೊಳ್ಳೋದಕ್ಕೆ ಅವಕಾಶನ ಹಿರಿಯರಾದ ಪುಟ್ಟೇಗೌಡರ ಮೇಲೆ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ನನಗೆ ಎಸ್ ಎಂ ಕೃಷ್ಣ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ನೆನಬೇಕಾಗ್ತದೆ. ಮತ್ತು ಬಹಳ ವಿಶೇಷವಾಗಿ ಚನ್ನರಾಯಪಟ್ಟಣಕ್ಕೆ ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ಅಪಾರವಾದಂಥ ಕೆಲಸ ಆದಂಥ ಸನ್ನಿವೇಶಗಳನ್ನ ನಾವು ನೆನ್ಕೋಬೇಕಾಗತ್ತೆ. ಇಂದು ಎಂದು ಕಾಣದಂತ ತಮ್ಮ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ಆಶ್ರಯ ಮನೆ ಕೊಟ್ಟಂತ ದಾಖಲೆ ಮುಖ್ಯಮಂತ್ರಿಗಳು ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಬಹಳ ವಿಶೇಷವಾಗಿ ಯಾವ ಗ್ರಾಮಕ್ಕೂ ಕೂಡ ಈ ಆಶ್ರಯ ಮನೆ ಯೋಜನೆಯನ್ನ ತಲುಪಿಲ್ಲ ಅಂತ ನಾವು ನಾವಾದ್ರೂ ಕೂಡ ಇಲ್ಲ. ಯಾಕಂದ್ರೆ ದಾಖಲೆಗಳು ಎಲ್ಲ ಇಲ್ಲಿ ಪತ್ರಿಕೆ ಪತ್ರಿಕಾ ಮಾಧ್ಯಮದ ಹತ್ರನೇ ಇದೆ. ಬಹಳ ವಿಶೇಷವಾಗಿ ಈಗ ತಾನೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಪಾಣಿ ಕಂಪ್ಯೂಟರೈಸೇಷನ್ ಪಾಣಿ ಆದಂತ ಸಂದರ್ಭದಲ್ಲಿ ನಮ್ಮ ಭಾಗ್ಯನೋ ನಮ್ಮ ಅವರು ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ಕಂದಾಯ ಸಚಿವರಾಗಿ ಅದನ್ನ ಅನುಷ್ಠಾನಕ್ಕೆ ತರುವಂತ ಭಾಗ್ಯ ನಮ್ಮ ಚನ್ನರಾಯಪಟ್ಟಣಕ್ಕೆ ಮತ್ತೆ ಶ್ರವಣಬೆಳಗೊಳಕ್ಕೆ ಸಿಕ್ಕಿದಂತ ಸಂಗತಿ. ಅದ್ರ ಜೊತೆಗೆ ವಿಶೇಷವಾಗಿ ಮಿಡ್ಲಿ ಸ್ಕೂಲ್ ಆವರಣದಲ್ಲಿ ಪ್ರೊಫೆಸರ್ ಚಂದ್ರಶೇಖರ್ ಅವರು ಶಿಕ್ಷಣ ಸಚಿವರಾಗಿ ಬಂದ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಇನ್ನೂರ ಐವತ್ತು ಕೊಠಡಿಗಳನ್ನ channarayapatna ತಾಲೂಕು ಒಂದಕ್ಕೇನೆ ಬಹಳ ವಿಶೇಷವಾಗಿ ಸ್ಯಾಂಕ್ಷನ್ ಅನ್ನು ಕೂಡ ಮಾಡಿ ಹೆಗ್ಗಳಿಕೆಯಾದಂತಹ ಕಾರ್ಯವನ್ನು ಮಾಡೋದಕ್ಕೆ ಒಂದು ಇನ್ನೂರ ಐವತ್ತು ಕೊಠಡಿಗಳನ್ನ ಒಂದೇ ಸರಿ ನಮ್ಮ channarayapatna ಕೊನೆಯ ಅಧ್ಯಾಯದಲ್ಲಿ ರಾಜಕೀಯ ವ್ಯತ್ಯಾಸಗಳಲ್ಲಿ ಒಂದು ಬೇಸರವನ್ನ ಪಡ್ಕೊಂಡು ಕೊನೆ ಹಂತದಲ್ಲಿ ಅವರು ಬಿಜೆಪಿಗೆ ಹೋಗಿ ಸೇರುವಂತ ತೀರ್ಮಾನವನ್ನ ತೆಗೆದುಕೊಂಡ್ರು. ಅದ್ ಏನೋ ಏನೋ ಗೊತ್ತಿಲ್ಲ, ಈ ಒಕ್ಕಲಿಗರೆಲ್ಲ ಕೊನೆಗೆ ಹೋಗಿ ಸೇರ್ಕೊಳ್ಳೋಂಥದ್ದು. ನಮ್ಮ ತಂದೆನೂ ಕೂಡ ಶ್ರೀಕಂಠಯ್ಯನವರು ಕೂಡ ಬೇಸರ ಪಟ್ಟು ಅವರು ಹೋಗಿ ಕೊನೆಗಾಲದಲ್ಲಿ ಬಿಜೆಪಿಗೆ ತರುವಂತ ಈ ಸಂಗತಿಗಳು ನಡೆದು ಬಂದ್ಬಿಡ್ತು. ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಗುರುಗಳನ್ನ.
ಇವತ್ತು ಏನು ಈ ಒಂದು ದೇಶ ಕಂಡಂಥ ದುಡಿ ಧುರೀಣ ರಾಜಕಾರಣಿ, ಒಂದು ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಏನು ರಾಜ್ಯಪಾಲರು ಆಗಿರ್ತಕ್ಕಂಥ ಆಗಿರ್ತಕ್ಕಂಥ ನಮ್ಮ ಎಸ್ ಎಂ ಕೃಷ್ಣರವರು ಇವತ್ತು ನಮ್ಮನ್ನೆಲ್ಲ ಅಗಲಿ ವಿಧಿವಶರಾಗಿದ್ದಾರೆ. ಇವರ ಒಂದು ಆತ್ಮಕ್ಕೆ ಶಾಂತಿ ಕೋರ್ತಾ, ಏನು ನಮ್ಮ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಇವತ್ತೇನು ನಮ್ಮ ಬೆಂಗಳೂರಿಗೆ ನಮ್ಮ ಯುವಕ ಮಿತ್ರರು ಏನು ಇವತ್ತು I T B T ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಕೆಲಸದಲ್ಲಿ ಬೆಂಗಳೂರಲ್ಲಿ ಇದ್ದೀವಿ ಅಂತ ಹೇಳ್ತೀವೋ, ಇವಕ್ಕೆ ಮೂಲಭೂತ ಕಾರಣಕರ್ತರು ಇವತ್ತು ಎಸ್ ಎಂ ಕೃಷ್ಣ ಸಾಹೇಬ್ರು. ಅವ್ರನ್ನ ಇವತ್ತು ನಮಿಸ್ಬೇಕಾಗತ್ತೆ ನಾವು. ಇವತ್ತು ಒಂದು ಬೆಂಗಳೂರಿಗೆ I T B T ತಂದಂಥವ್ರು. ಮತ್ತೆ ನಮ್ಮ ಒಕ್ಕಲಿಗ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಹಲವಾರು ಸಮಾಜಗಳಿಗೆ ಉಪಯೋಗ ಉಪಯೋಗ ಆಗ್ಬೇಕು ಅಂತ ಹೇಳಿ ಏನು ಇವತ್ತು ರೈತರು ಒಂದು ಅವರ ದಾಖಲೆಗಳು, ಜಾಗದ ದಾಖಲೆಗಳನ್ನ ತಗೊಳಕ್ಕೆ ಕಷ್ಟಪಡ್ತಾ ಇರ್ತಕ್ಕಂಥ ಕಾಲದಲ್ಲಿ ಇವತ್ತು ಏನು ನಾವೆಲ್ಲ ಬಳಸ್ತಾ ಇರ್ತಕ್ಕಂಥ ಭೂಮಿ ಅಂತ ಒಂದು ಅಪ್ಲಿಕೇಶನ್ ಇದೆ. ನಾವು ಪಾಣಿ ಆಗಿರ್ಬೋದು, ಬೇರೆ ಎಲ್ಲ ಒಂದು ದಾಖಲೆಗಳನ್ನ ತಗೋತೀವಿ. ಆ ಭೂಮಿಯನ್ನ ಆ್ಯಪ್ನ ಇಂಟ್ರೊಡ್ಯೂಸ್ ಮಾಡಿದವರು ದಿವಂಗತ ಎಸ್ ಎಂ ಕೃಷ್ಣ ಅವರು ಮತ್ತೆ ನಮ್ಮ ಮಾಜಿ ಸಚಿವರಾದಂಥ ಪೂಜ್ಯ ಶ್ರೀಕಂಠರ ಕಂದಾಯ ಸಚಿವರಾಗಿರ್ತಕ್ಕಂಥ ಕಾಲದಲ್ಲಿ ಆ ಒಂದು ಆ್ಯಪ್ನು ಕೂಡ ಬಿಡುಗಡೆ ಮಾಡಿದ್ರು. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಇವತ್ತು ಏನು ಮಕ್ಕಳು ಬಿಸಿ ಊಟ ಮಾಡ್ತಾ ಇದ್ದಾರೆ, ಅದಕ್ಕೆ ಕಾರಣಕರ್ತರು ಕೂಡ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ಅವರ ಒಂದು ಮುಖ್ಯಮಂತ್ರಿ ಆಗಿದ್ದಾಗ ಬಿಸಿ ಊಟ ಕಾರ್ಯಕ್ರಮನೂ ಕೂಡ ಈ ಜಾರಿಗೆ ತಂದ್ರು. ಈ ರೀತಿ ಅನೇಕ ಕಾರ್ಯಕ್ರಮಗಳು ಇವತ್ತೇನು ಬೆಂಗಳೂರಲ್ಲಿ ಫ್ಲೈಓವರ್ ಕಾನ್ಸೆಪ್ಟ್ ಏನ್ ಬಂದಿದೆ, ಇದನ್ನ ಮೊದಲು ತಂದವರು ಫ್ಲೈಓವರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದು ಬೆಂಗಳೂರಲ್ಲಿ ಎಸ್ ಎಂ ಕೃಷ್ಣ ಸಾಹೇಬ್ರು. ಮತ್ತೆ ಕೃಷಿ ಕೃಷಿಗೆ ಅತ್ಯಂತ ಒತ್ತು ಕೊಟ್ಟಂತವ್ರು. ಮತ್ತೆ ಸ್ತ್ರೀ ಶಕ್ತಿ ಏನು ನಮ್ಮ ಮಹಿಳೆಯರು ಇವತ್ತು ರಾಜ್ಯದಲ್ಲಿ ಶಕ್ತಿಯುತವಾಗಿ ಸಬಲೀಕರಣ ಆಗಿದೆ, ಅದಕ್ಕೆ ಮೂಲಭೂತ ಕಾರಣ ಕಾರಣಕರ್ತರು ಎಸ್ ಎಂ ಕೃಷ್ಣ ಅವರು ಅಂತ ಹೇಳ್ಬೋದು. ಈ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಅವರ ಕಾಲಘಟ್ಟದಲ್ಲಿ ಮಾಡಿರ್ತಾರೆ. ಅಂತವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನ ಕೋರ್ಲಿ ಕೊಡ್ಲಿ, ಮತ್ತೆ ಅವರ ಕುಟುಂಬಕ್ಕೆ ಈ ಒಂದು ದುಃಖದ ಸಂಗತಿಯನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ. ಮತ್ತೆ ಅವರ ಅಭಿಮಾನಿಗಳು ಮತ್ತೆ ನಾಡಿನ ಸಮಸ್ತ ಜನತೆ ಇವತ್ತು ಅವ್ರಿಗೆ ಶ್ರದ್ಧಾಂಜಲಿನ ಕೋರ್ತಾ ಇದ್ದೀವಿ. ಈ ಮೂಲಕ ನಾನು channarayapatna ದ ಸಮಸ್ತ ಜನತೆಯ ಪರವಾಗಿ ಎಸ್ ಎಂ ಕೃಷ್ಣ ಅವರ ಒಂದು ಅಗಲಿಕೆಗೆ ಶಾಂತಿಯನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದಾದ ನಂತರ ಇವತ್ತೇನು ಶಾಲೆಗಳಲ್ಲಿ ಬಿಸಿ ಊಟ ಬಿಸಿ ಊಟ ಅಂತ ಇವತ್ತೇನು ಯೋಜನೆ ಇದೆ, ಆ ಯೋಜನೆಯನ್ನ ಶುರು ಮಾಡಿದಂಥವ್ರು ಎಸ್ ಎಂ ಕೃಷ್ಣ ಸಾಹೇಬ್ರವ್ರ ಕಾಲಘಟ್ಟದಲ್ಲಿ. ಅದಾದ ನಂತರ ಬಂದ್ರೆ ಬೆಂಗಳೂರಿಗೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಬೆಂಗಳೂರು ಏನಾದರೂ ರಾರಾಜಿಸ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಎಸ್ ಎಂ ಕೃಷ್ಣ ಸಾಹೇಬ್ರು. ಇವತ್ತು ಅವ್ರನ್ನ ಕಳ್ಕೊಂಡಂತ ನಮ್ಮ ರಾಜ್ಯ ಒಂದು ನಷ್ಟ ಉಂಟಾಗಿದೆ ಅಂತ ಹೇಳ್ತಾ, ಇವರ ಒಂದು ನಷ್ಟದಿಂದ ಆಗಿರ್ತಕ್ಕಂಥ ದುಃಖಕ್ಕೆ ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಆ ಭಗವಂತ ಕಷ್ಟವನ್ನ ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಇದೀಗ ಈ ಕಾರ್ಯಕ್ರಮನ ಕುರಿತು ಈಗ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಶ್ರದ್ಧಾಂಜಲಿ ಸಭೆಗೆ ನಾವು ತುರ್ತಾಗಿ ಬೆಳಗ್ಗೆ ಕರೆ ಮಾಡಿ ಒಂದು ತುರ್ತಾಗಿ ಕರೆದಿದ್ರಿಂದ ಎಲ್ಲ ಮುಖಂಡರು, ಕಾರ್ಯಕರ್ತರು ಪಕ್ಷಾತೀತವಾಗಿ ಇವತ್ತು ಬಂದು ನಮ್ಮೊಡನೆ ಸೇರಿದ್ದೀರಿ. ಬಂದಿರತಕ್ಕಂತ ಎಲ್ಲ ಮುಖಂಡರು, ಕಾರ್ಯಕರ್ತರು ಮತ್ತು channarayapatnaದ ಸಮಸ್ತ ಜನತೆಗೆ ಇಲ್ಲಿ ಬಂದಿರತಕ್ಕಂತ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈಗ ಈ ಸಭೆಯನ್ನ ಕುರಿತು ನಮ್ಮ
ಗಳನ್ನ ಸಲ್ಲಿಸಲಿಕ್ಕೆ ಇಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು, ಮಾಜಿ ಶಾಸಕ ಎಸ್ ಎಂ ಕೃಷ್ಣ ಸಾಹೇಬ್ರದ್ದು ಮಾಧ್ಯಮ ಮಿತ್ರರಿಂದ ಹಿಡಿದು ನಮ್ಮೆಲ್ಲ ಬಂದಿರತಕ್ಕಂಥ ಮುಖಂಡರಿಂದ ಹಿಡಿದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಪಕ್ಷಾತೀತವಾಗಿ ಪ್ರೀತಿಸ್ತಕ್ಕಂಥ ಒಬ್ಬ ವ್ಯಕ್ತಿತ್ವವುಳ್ಳಂಥ ಒಬ್ಬ ಮಹಾನ್ ನಾಯಕ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವರ ಒಂದು ನಡವಳಿಕೆ ಬಗ್ಗೆ ವಿರುದ್ಧವಾಗಿ ಚರ್ಚೆ ಮಾಡೋದು ಮಾಡಿದಂಥ ಯಾವ ನಾಯಕರು ಕೂಡ ನಮ್ಮ ಕಣ್ಮುಂದೆ ಕಂಡಿಲ್ಲ. ಎಲ್ಲರೂ ಮೆಚ್ಕೊಳ್ತಕ್ಕಂಥ ನಾಯಕರು. ಅದೇ ಥರ ಇಲ್ಲೂ ಕೂಡ ಎಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಸೇರ್ಕೊಂಡೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು I T B T ಬೆಂಗಳೂರಲ್ಲಿ ಇವತ್ತೇನಾದ್ರು ಎಲ್ಲ ಉನ್ನತ ವ್ಯಾಸಂಗನ ಮಾಡಿ ಡಿಗ್ರಿ ಪಡೆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಕೆಲಸ ಮಾಡ್ತಕ್ಕಂಥ ಸದಸ್ಯರಿಗೆ ಇವತ್ತು ಏನಾದ್ರು ಅವಕಾಶ ಸಿಕ್ಕಿದೆ ಅಂದರೆ I T B ಟಿಯ ಕೀರ್ತಿ ಅವರೊಬ್ಬರಿಗೆ ಸಲ್ತಕ್ಕಂಥದ್ದು. ಎಲ್ಲ ರಸ್ತೆಗಳು ಮೇಲ್ದರ್ಜೆಗೆ ಬಂದಿರತಕ್ಕಂಥದ್ದು. ಮತ್ತೆ ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಪ್ರತಿಯೊಂದರಲ್ಲೂ ಕೂಡ ರಾಜಕೀಯವಾಗಿ ಒಂದು ಎಲ್ಲರಿಗೂ ಮೆಟ್ಟಿಲನ್ನ ಹಾಕ್ಬೇಕಾದ್ರೆ ಹೇಗೆ ಹಾಕ್ಬೇಕು ಅಂತ ಹೇಳ್ಕೊಟ್ಟಂತ ಮಹಾನ್ ನಾಯಕರು. ಯಾವತ್ತೂ ತಲೆ ತಿದ್ದಂಥವ್ರಲ್ಲ. ಈ ರಾಜ್ಯದ ಜನ ಮೆಚ್ಚಿದಂಥ ಮುಖ್ಯಮಂತ್ರಿಯಾಗಿ, ರಾಜ್ಯಪಾಲರಾಗಿ ಮಹಾರಾಷ್ಟ್ರಕ್ಕೆ, ಮತ್ತೆ ವಿದೇಶಾಂಗ ಸಚಿವರಾಗಿ ಮನಮೋಹನ್ ಸಿಂಗ್ ಸಾಹೇಬ್ರಂತ ಮಹಾನ್ ನಾಯಕರ ಜೊತೆಯಲ್ಲಿ ಸಮ ಸಮಾನವಾದ ನಾಯಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಕೀರ್ತಿ ಎಸ್ ಎಂ ಕೃಷ್ಣ ಸಾಹೇಬರಿಗೆ ಸಿಗ್ತದೆ. ಅವರು ಇವತ್ತು ಕರ್ನಾಟಕಕ್ಕೆ ಒಂದು ಹೆಸರನ್ನ ತಂದುಕೊಟ್ಟಂತ ಒಬ್ಬ ಮಹಾನಾಯಕ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ.